ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟರ್ ಕರ್ನಾಟಕ, ಪ್ರಧಾನ ಕಚೇರಿ ತುಮಕೂರು, ಗದಗ ಬೆಟಗೇರಿ ಶಾಖೆ ವತಿಯಿಂದ ಯೋಗ ಮಂದಿರದಲ್ಲಿ ನಡೆಯುತ್ತಿರುವಂತಹ ಗುರುಪೂರ್ಣಿಮೆ ಪ್ರಯುಕ್ತವಾಗಿ ನಡೆಯುತ್ತಿರುವಂತಹ ಈ ಕಾರ್ಯಕ್ರಮಕ್ಕೆ ಹಾಗೂ ಹೊಸ ತರಗತಿಯ ಉದ್ಘಾಟನೆ, ಇದೆರಡೂ ಕಾರ್ಯಕ್ರಮಗಳಿಗೆ ವೇದಿಕೆ ಮೇಲೆ ಆಸೀನರಾದಂಥ ಅತಿಥಿಗಳಿಗೂ ಹಾಗೂ ಇಲ್ಲೆಲ್ಲಿ ಬಂದಂತಹ ಅಕ್ಕಂದರು ಅಣ್ಣಂದರು ಹಾಗೂ ಮುದ್ದು ಮಕ್ಕಳಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ನನಗೆ ತಿಳಿದಂಥ ಕೆಲವೊಂದಿಷ್ಟು ವಿಚಾರಗಳನ್ನ ನಿಮಗೆ ಹಂಚ್ಕೊಳ್ಳಿಕ್ಕೆ ನಾ ಇಷ್ಟಪಡ್ತೀನಿ. ಇಲ್ಲೆಲ್ಲ ಹೊಸ ತರಗತಿಗೆ ಈಗಾಗಲೇ 8 ದಿನ ಆಯಿತು, 10 ದಿನ ಆಯಿತು ಬಂದೀವಿ ಅಂಥೇಳಿ ಸಾಕಷ್ಟು ಜನ ಹೇಳಿದ್ರಿ. ಆದ್ರೆ ಅಕ್ಕಂದ್ರ ಸಂಖ್ಯೆ ಭಾಳ ಐತಿ, ಅದನ್ನು ನೋಡಿ ಭಾಳ ಖುಷಿ ಅನ್ನಿಸ್ತು. ಅದು ಭಾಳ ಖುಷಿ ಸಂಗತಿ. ಸಾಯಂಕಾಲ ತರಗತಿ ಪ್ರಾರಂಭ ಮಾಡೋದ್ರಿಂದ ಎಲ್ಲರಿಗೂ ಸಾಕಷ್ಟು ಅನುಕೂಲ ಆಗೈತಿ, ಬರಾಕತ್ತೀವಿ ಅಂತ ಭಾಳ ಜನ ಹೇಳಿದ್ರು. ಅದು ಭಾಳ ಖುಷಿ. ಆಮ್ಯಾಗ ಎಲ್ಲರೂ ಪರಿಚಯ ಮಾಡಿಕೊಂಡ್ರು. ಮೊದ್ಲು ನಮ್ಗೆ ಗೃಹಿಣಿಯರಿಗೆ ಇದು ಒಂದು ಮುಖ್ಯ ರೀ. ಯಾಕಂದ್ರೆ ನಾವು ಎಲ್ಲನೂ ಮಾಡೋದ್ರೊಳಗೆ ನಮ್ಮನ್ನು ನಾವು ಮರೆತು ಬಿಟ್ಟಿರ್ತೀವಿ. ಅದು ಇಲ್ಲೇ ನಾವು ನಮ್ಮನ್ನು ನಾವು ಹೊರಗಿನ ಪ್ರಪಂಚಕ್ಕೆ ತೆರೆದುಕೊಳ್ಳಾಕ ನಮ್ಮ ಸಮಿತಿ ಒಂದು ಅವಕಾಶ ಮಾಡಿಕೊಟ್ಟೈತಿ. ಅದ್ರ ಸದುಪಯೋಗ ತಾವೆಲ್ಲರೂ ಪಡ್ಕೋಬೇಕು. ಯಾಕಂದ್ರೆ ಇದು ಸಂಖ್ಯೆ ಹೆಂಗಾಗುತ್ತೆ ಅಂದ್ರೆ ರೀ, ಈಗ 10 ದಿನ ಬಂದೆ, 15 ದಿನ ಬಂದೆ ಅಂದ್ಕೊಂಡು 20 ದಿನಕ್ಕೆ ಮತ್ತೆ ಸಂಖ್ಯೆ ಕ್ರಮೇಣ ಕಮ್ಮಿ ಆಕೋತ ಬಂದ್ಬಿಡ್ತೈತಿ. ಆ ಥರ ಆಗಬಾರ್ದು. ನೀವು ಬರೋದಲ್ದ ನಿಮ್ಮ ಆಜು ಬಾಜು ಇದ್ದವರು ಬರ್ರಿ ಬರ್ರಿ ಅಂತ ಕರ್ಕೊಂಡು ಅಟ್ಲೀಸ್ಟ್ ಒಂದು 4 ದಿನ ಅಟ್ಲೀಸ್ಟ್ ಬಂದು ನಿಮಗೆಲ್ಲ ನೋಡ್ಕೊಂಡ್ಬಿಟ್ಟು ಮತ್ತೆ ನೆಕ್ಸ್ಟ್ ಯಾವಾಗ ಮತ್ತೆ ಹೊಸ ತರಗತಿ ಶುರು ಆಗುತ್ತೆ ನಮಗೂ ಹೇಳ್ರಿ, ನಾವು ಬರ್ತೀವಿ ಅಂತ ಅನ್ನುವಂಗೆ ಆಗ್ಬೇಕು. ಆ ಥರ ನೀವೆಲ್ಲ ಜೋಡಿಸ್ಕೊಡ್ರಿ ಅಂತ ಹೇಳ್ತೀನಿ. ಸೊ ಇದನ್ನೆಲ್ಲ ಹೇಳಕ್ಕೆ ನಿಮ್ಗೆ ಸ್ವಲ್ಪ ನಮ್ಮ ಸಮಿತಿ ಬಗ್ಗೆ ಸ್ವಲ್ಪ ಪರಿಚಯ ಬೇಕಲ್ರಿ, ಮಿನಿಮಮ್ ಬೇಸಿಕ್ ನಾಲೆಜ್ ಅಂಥೇಳಿ. ಎಲ್ಲಿ ಹೋಗ್ತೀರಿ ಕ್ಲಾಸಿಗೆ, ಯಾವ ಸಮಿತಿ, ಎಲ್ಲಿ ಶುರು ಆಯ್ತು, ಏನಾಯ್ತು ಅಂಥೇಳಿ ಏನೋ ಕೇಳಿದ್ರೆ ಸ್ವಲ್ಪ ನಿಮ್ಗೆ ಹೇಳಕ್ಕೆ ಗೊತ್ತಿರಲಿ ಅನ್ನೋದಕ್ಕಾಗಿ ಸ್ವಲ್ಪ ಪರಿಚಯ, ಸಂಕ್ಷಿಪ್ತ ಪರಿಚಯ ನಮ್ಮ ಸಮಿತಿದು ರೀ. ಸಮಿತಿ 1980ರಲ್ಲಿ ಶುರು ಆತು ರೀ. ಶ್ರೀ ಮಲ್ಲಾಡಿಹಳ್ಳಿ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ಅವರ ಆಶೀರ್ವಾದದೊಂದಿಗೆ ನಮ್ಮ ಅಜಿತ್ ಕುಮಾರ್ ಅಣ್ಣನವರ ಮಾರ್ಗದರ್ಶನದಲ್ಲಿ ಶುರು ಆಯಿತು. ಮೊದಲಿಗೆ ಇದನ್ನು ಅಂದರೆ ಶುರು ಮಾಡಿದಂಥವ್ರ ಮೂಲ ಶಿಲ್ಪಿ ನಮ್ಮ ಅ ರಾ ರಾಮಸ್ವಾಮಿ ಅಣ್ಣನವ್ರು ರೀ. ಅವರು ಕೆಲವೇ ಕೆಲವು ಶಿಕ್ಷಣಾರ್ಥಿಗಳೊಂದಿಗೆ ಒಂದು ಸಣ್ಣ ಶಿಬಿರ ಅಂತ ಪ್ರಾರಂಭ ಮಾಡಿದರು. ಆದ್ರೆ ಸಮಿತಿ ಶುರುವಾಗಿ 44 ವರ್ಷ ಆದಮೇಲೆ ಈಗ ಅದು ಒಂದು ಸಣ್ಣ ಶಿಬಿರ ರೂಪದಲ್ಲೇ ಪ್ರಾರಂಭವಾದಂಥದ್ದು ಈಗ ಏನು ರೀ ತನ್ನ ರೆಂಬೆ ಕೊಂಬೆಗಳನ್ನೆಲ್ಲ ಚಾಚ್ಕೊಂಡು ಹೊರದೇಶದೊಳಗೆ ಸದ್ಯಕ್ಕೆ ನಮ್ಮ ಸಮಿತಿಯ ಶಾಖೆಗಳು ಪ್ರಾರಂಭ ಆಗ್ಯಾವು. ಅಲ್ಲಿ ಕೂಡ ನಿಮ್ಮ ಥರ ಇರುವಂಥ ಶಿಕ್ಷಣಾರ್ಥಿಗಳು ನಮ್ಮ ಈ ಯೋಗ ಕುಟುಂಬಕ್ಕೆ ಸೇರ್ಕೊಂಡಾರ್ರಿ. ಅಂದ್ರೆ ಇದೊಂದು ಶಿಬಿರ ಹೋಗಿ ದೊಡ್ಡ ಒಂದು ಯೋಗ ಕುಟುಂಬ ಆಗಿ ಬೆಳೆದ ಹೊಸದಾಗಿ ಹಂಗೆ ಸದಸ್ಯರು ಜೋಡಣೆ ಹಾಕುವಂತ ಹೊಂಟಾರ್ರಿ ಈ ಕುಟುಂಬಕ್ಕೆ. ಅಂಥ ಒಂದು ಹೊಸ ಕುಟುಂಬಕ್ಕೆ ಹೊಸ ಸದಸ್ಯರು ಇವತ್ತು ಬರಾಕತ್ತೀರಿ, ಅವ್ರಿಗೆ ಮತ್ತೊಮ್ಮೆ ನಾನು ಸ್ವಾಗತ ಕೋರ್ತೀನಿ. ಇದು ನಮ್ಮ ಸಮಿತಿ ಹೆಂಗೈತೆ ಅಂದ್ರೆ, ಈಗ ನಾವು ಕುಟುಂಬ ಕುಟುಂಬ ಅಂತ ಹೇಳಾತೇನೆ ರೀ. ನಮ್ಮದು ವೈಯಕ್ತಿಕ ಕುಟುಂಬನೂ ಐತಿ ಮನೆಯೊಳಗೆ ಅಲ್ರಿ. ಒಬ್ಬರೊಬ್ಬರ ನಡುವೆ ನಮ್ಮ ಬಾಂಧವ್ಯ ಎಷ್ಟು ಗಟ್ಟಿ ಐತಿ ಅಂದ್ರೆ ಒಬ್ರನ್ನೊಬ್ರು ನಾವು ಬಿಟ್ಕೊಡಂಗಿಲ್ಲ. ಗೃಹಿಣಿಯರು ಇರೋದ್ರಿಂದ ಗಂಡ ಆಗ್ಬೋದು, ಮಕ್ಕಳಾಗ್ಬೋದು, ನಮ್ಮ ತಂದೆ ತಾಯಿಗಳಾಗ್ಬೋದು, ಅತ್ತಿ ಮಾವ ಆಗ್ಬೋದು, ಎಲ್ಲರೂ ಬರ್ತಾರೆ ರೀ ಕುಟುಂಬದೊಳಗೆ. ಆದ್ರೆ ಅವ್ರ ನಡುವೆ ಬಾಂಧವ್ಯ ಎಷ್ಟು ಗಟ್ಟಿ ಇರಕ್ಕೆ ಒಂದು ಕಾರಣ ಏನು ರೀ? ರಕ್ತ ಸಂಬಂಧ ಅಲ್ರಿ. ಆದ್ರೆ ನಾವು ಇಲ್ಲೆಲ್ಲರೂ ಇಷ್ಟು ಜೋಡಣೆಗೊಂಡಿವಲ್ರಿ, ಇಲ್ಲಿ ಏನೈತೆ ನಮ್ಮಲ್ಲಿ? ಯಾವ ರಕ್ತ ಸಂಬಂಧನೂ ಇಲ್ಲ. ಎಲ್ಲರೂ ಅಕ್ಕ ಅಣ್ಣ ಅಂಥೇಳಿ ನಮ್ಮ ನಡು ಎಷ್ಟು ಬಾಂಧವ್ಯ ಐತಂದ್ರೆ, ಈಗ ಹಿಂದೆ ಕುಂತು ಹಿರಿಯ ಶಿಕ್ಷಕರದಾರ ಅವರು, ಈಗ ಹೊಸದಾಗಿ ಬಂದಂಥವ್ರು, ನಾವೆಲ್ಲರಿಗೂ ಹೆಂಗೆ ರೀ ಭಾಳ ದಿನದ ಭೇಟಿ ಆದಮೇಲೆ ಏನೋ ಒಂದು ನಮ್ಮ ನಡು ಆತ್ಮೀಯತೆ, ಎಷ್ಟು ಆತ್ಮೀಯತೆಯಿಂದ ಮಾತಾಡ್ಸ್ತೀವಿ ಅಂದ್ರೆ, ನಾವು ಇನ್ನೂ ನಮ್ಮ ಮನ್ಯಾಗ ರಕ್ತ ಸಂಬಂಧ ಯಾರೋ ದೂರದವ್ರಲ್ಲಿ ಬರಾತ್ತಾರಂದ್ರೆ ಇನ್ನೂ ಹಿಂಗೆ ಹೋಗ್ಬೋದು. ಆದ್ರೆ ನಮ್ಮ ಈ ಯೋಗ ಕುಟುಂಬದವ್ರು ಯಾರೋ ಬರಾತ್ತಾರಂದ್ರೆ ಹೋಗಿ ನಾವು ಅವ್ರನ್ನ ಮೊದಲು ಮಾತಾಡ್ಸ್ತೀವಿ, ಹರಿ ಓಂ, ಹೆಂಗದಿರಕ್ಕ, ಹೆಂಗದಿರಣ್ಣ ಅಂಥೇಳಿ. ಆ ಥರ ಒಂದು ಬಾಂಧವ್ಯ, ಗಟ್ಟಿ ಬಾಂಧವ್ಯ ಅಲ್ರಿ. ಇದಕ್ಕೊಂದು ಏನು ಕಾರಣ? ನಮ್ಮ ಸಮಿತಿ ಅಲ್ರಿ. ಅದಕ್ಕೆ ಅಂಥ ಒಂದು ಸಮಿತಿಗೆ ಜೋಡಿಸ್ಕೊಳತ್ತೀರಿ. ಅದು ಎಲ್ಲರ ಭಾಗ್ಯದೊಳಗೂ ಇರಂಗಿಲ್ಲ. ಸಾಕಷ್ಟು ಜನ ಹೊರಗಡ್ಡಾಡ್ತಾರೆ, ಬಟ್ ಇಲ್ಲಿ ಬಂದು ಕೂತವ್ರು ಎಷ್ಟು ಜನ ಅದಿರಿ ನೋಡಿಬಿಡ್ರಿ. ಅಂದ್ರೆ ನಿಮ್ಗೆ ಈ ಸಮಿತಿಗೆ ಸೇರ್ಕೊಳಕ್ಕೆ ಒಂದು ಭಾಗ್ಯ ಒದಗಿ ಬಂದೈತಿ, ಒಂದು ಅವಕಾಶ ದೇವ್ರು ಕಲ್ಪಿಸ್ಕೊಟ್ಟಾನ, ಅದನ್ನು ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಅದನ್ನು ಜೋಡಿಸ್ಕೊಂಡು ಇದೇ ಥರ ಒಂದು ಸ್ಥಾನದೊಳಗೆ ನೀವು ಬಂದು ಕೂತು ನಾಲ್ಕು ಮಾತು ಹೇಳಿದಾಗ ನಾವು ಕುಂತು ಅದನ್ನು ಕೇಳಿ ಖುಷಿ ಪಡ್ಬೇಕು. ಆ ಥರ ನೀವು ಎಲ್ಲ ಆಗ್ಬೇಕು, ಅದೊಂದು ನನ್ನ ಆಸೆ. ಈಗ ಗುರುಪೂರ್ಣಿಮೆ ಬಗ್ಗೆ ಅಕ್ಕವ್ರು ಸಾಕಷ್ಟು ಹೇಳಿದರು, ಅಣ್ಣವರು ನಮ್ಮ ಸಮಿತಿಯ ಶಿಕ್ಷಣದ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟರು, ಅದೆಲ್ಲನೂ ಗೊತ್ತಾತ್ರಿ ನಿಮಗೆಲ್ಲ. ಸೊ ಆ ಥರದ್ದೆಲ್ಲ ಶಿಕ್ಷಣ ಪಡ್ಕೊಂಡು ಯೋಗ ಅಂದ್ರೆ ನಮ್ಮ ದೇಹ ಮತ್ತು ಮನಸ್ಸನ್ನು ಜೋಡಿಸ್ಕೊಳ್ಳೋದಕ್ಕೆ ನಾವು ಯೋಗ ಅಂತ ಹೇಳ್ತೀವಿ. ಬರೀ ನಾವು ಕೈ ಕಾಲು ಬೆಂಡು ಮಾಡೋದನ್ನ ಅಷ್ಟೇ ಕಲಿಸ್ಕೊಡಂಗಿಲ್ಲ ಇಲ್ಲಿ ನಮ್ಮ ಅಣ್ಣ ಆತ ಅಕ್ಕ ಅಥವಾ ಏನು ರೀ, ಮನಸ್ಸನ್ನು ನಮ್ಮ ದೇಹದ ಜೊತೆಗೆ ಯಾವ ರೀತಿ ಜೋಡಿಸ್ಕೊಂಡಾಗ ಅದ್ರದ್ದು ಫಲ ಯಾವ ರೀತಿ ನಮ್ಗೆ ಸಿಗ್ತೈತೆ ಅನ್ನೋದನ್ನು ಬರೀ ಕೇಳೋದಲ್ರಿ, ಅದನ್ನು ನಾವು ಸ್ವತಃ ಇಲ್ಲೇ ಅನುಭವಿಸ್ತೀವಿ. ಅಂಥ ಒಂದು ಅವಕಾಶ ನಮ್ಮ ಸಮಿತಿ ಇಲ್ಲೇ ಮಾಡಿಕೊಟ್ಟೈತಿ. ಅದ್ರದ್ದು ಲಾಭ ತಾವೆಲ್ಲರೂ ಪಡ್ಕೊಳ್ರಿ. ಈಗ ಹೇಳ್ದಂತೆ ಗುರುಪೂರ್ಣಿಮಾ ಅಂದ್ರೆ ಗುರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೋಸ್ಕರ ಇರತಕ್ಕಂಥ ಒಂದು ವಿಶೇಷವಾದಂಥ ದಿನ.
ಈಗ ಗುರು ಅಂದ್ರೆ ಬರೇ ನಮಗೆ ಅಕ್ಷರಾಭ್ಯಾಸವನ್ನು, ಅಕ್ಷರ ಜ್ಞಾನವನ್ನು ಕೊಟ್ಟಂಥ ಗುರು ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ನಮಗೆ ಮಾರ್ಗದರ್ಶಕರಾದಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ನಮ್ಗೆ ಇಲ್ಲೇ ಗುರುನ. ಇದರಲ್ಲಿ ವಯಸ್ಸಿನ ಭೇದ ಭಾವ ಯಾವುದೂ ಇಲ್ಲ. ಯಾಕಂದ್ರೆ ಒಂದೊಂದು ಕ್ಷಣದೊಳಗೆ, ಒಂದೊಂದು ಪರಿಸ್ಥಿತಿ ಒಳಗೆ ನಮ್ಮ ಮಕ್ಕಳಿಂದ ಕೂಡ ಸದೇಕ ನಾವು ಹೊಸ ಹೊಸ ವಿಷಯವನ್ನು ಕಲ್ಕೊಳ್ತೀವಿ, ಅಜ್ಞಾನದಿಂದ ಜ್ಞಾನದ ಕಡೆ ಹೋಗ್ತೀವಿ. ಸೊ ಅಂದಾಗ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ಬಂದಂಥ ಮಕ್ಕಳು ನಮಗೊಮ್ಮೆ ಏನಾಗ್ಬಿಡ್ತಾರೆ, ಗುರುಗಳಾಗಿ ಪರಿಣಮಿಸ್ತಾರೆ. ಅದಕ್ಕೆ ಇದು ಅಕ್ಕವ್ರು ಹೇಳ್ದಂಗೆ ಕಲಿಯೋದು ನಾವು ಹುಟ್ಟಿದಾಗಿಂದ ಭ್ರೂಣಾವಸ್ಥೆಯಿಂದ ಇರುವಿಂದ ಹೊಳ್ಳೆ ಮಣ್ಣಿಗೆ ಹೋಗಿ ಸೇರೋ ತನಕನೂ ಕಲಿಯುವಂಥ ವಿಷಯಗಳು ಸಾಕಷ್ಟು ಇರ್ತಾವೆ, ಕಲಿಸುವಂಥ ವ್ಯಕ್ತಿಗಳು ಸಾಕಷ್ಟು ಜನ ಬರ್ತಾರೆ. ಆ ಎಲ್ಲ ವ್ಯಕ್ತಿಗಳು ಕೂಡ ನಮಗೇನ್ರಿ ಗುರುಗಳ. ಆದ್ದರಿಂದ ಅಂಥವ್ರಿಗೆಲ್ಲ ವಂದನೆಯನ್ನು ಸಲ್ಲಿಸಿ ಅಂಥವ್ರಿಗೆಲ್ಲ ಕೃತಜ್ಞತೆಯನ್ನು ಹೇಳುವಂಥ ಒಂದು ಸಮಯ ಗುರುಪೂರ್ಣಿಮಾ. ಆ ಕಾರ್ಯಕ್ರಮಕ್ಕಾಗಿ ನಾವಿಲ್ಲೆಲ್ಲ ಸೇರೀವಿ. ಸೊ ಇಂಥ ಹತ್ತು ಹಲವಾರು ಕಾರ್ಯಕ್ರಮ ನಮ್ಮ ಸಮಿತಿಲಿ ಆಗ್ತಾ ಇರ್ತಾವೆ, ಮುಂದೆ ಅದನ್ನೆಲ್ಲರೂ ಕೂಡ ಜೋಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನನಗಿಲ್ಲಿ ಎರಡು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಮಿತಿಗೂ ಹಾಗೂ ಎಲ್ಲ ಅಕ್ಕಂದ್ರ ಅಣ್ಣಂದ್ರು ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ವಂದನೆಗಳನ್ನ ಹೇಳ್ತೀನಿ. ಹರಿ ಓಂ.